ಕೆಲವು ಮಕ್ಕಳನ್ನ ಕೇಳಿದೆ, ಎರಡು ಗಂಟೆವರೆಗೂ ಇತ್ತು ಸರ್, ಇಲ್ಲ ಏನೋ ಹೊರಟು ಬಿಟ್ವಿ ಏನೋ ಇತ್ತು. ಊಟ ಮಾಡ್ಕೊಂಡು ಹೋಗ್ರಮ್ಮ ಅಂದರೆ ಭಯ ಬೀಳೋ ಅಂತಹ ಪರಿಸ್ಥಿತಿ ಇತ್ತು. ನಿಜಕ್ಕೂ ನಾಚಿಕೆ ಆಯಿತು ನನಗೆ. ಚಿಕ್ಕಬಳ್ಳಾಪುರ ಈ ಥರ ಒಂದು ದೌರ್ಭಾಗ್ಯ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ.
ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಹಾಗೂ ಉದ್ಯಮಿ ಸಂದೀಪ್ ಬಿ ರೆಡ್ಡಿ ಇಂದು ಚಿಕ್ಕಬಳ್ಳಾಪುರ ಸರ್ಕಾರಿ ಮಹಿಳಾ ಕಾಲೇಜು ವಿದ್ಯಾರ್ಥಿಗಳಿಗೆ ಪ್ರತಿದಿನ ಮಧ್ಯಾಹ್ನದ ಊಟ ನೀಡಲು ಮುಂದಾಗಿದ್ದರು. ನವರಾತ್ರಿ ಪ್ರಾರಂಭವಾದ ಇಂದಿನಿಂದ ಉಚಿತ ಊಟ ನೀಡುವ ಪುಣ್ಯ ಕಾರ್ಯ ಮಾಡೋಣ ಅಂತ ಊಟ ತಯಾರಿಸಿ ಕಾಲೇಜಿಗೆ ತಂದಿದ್ದ ವಾಹನಗಳನ್ನು ಕಾಲೇಜು ಒಳಗಡೆ ಬಿಡದೆ ತಡೆದ ಕಾಲೇಜು ಆಡಳಿತ ಮಂಡಳಿ ವಿರುದ್ಧ ಸಂದೀಪ್ ಬಿ ರೆಡ್ಡಿ ಆಕ್ರೋಶ ವ್ಯಕ್ತಪಡಿಸಿದರು. ಚಿಕ್ಕಬಳ್ಳಾಪುರ ನಗರದ ಹೊರವಲಯದಲ್ಲಿರುವ ಸರ್ಕಾರಿ ಮಹಿಳಾ ಕಾಲೇಜಿನ ವಿದ್ಯಾರ್ಥಿನಿಯರಿಗೆ ಮಧ್ಯಾಹ್ನದ ಉಚಿತ ಊಟ ನೀಡಲು ಮುಂದಾಗಿದ್ದ ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ರೆಡ್ಡಿಗೆ ಕಾಲೇಜು ಪ್ರಾಂಶುಪಾಲರು ಅನುಮತಿ ನೀಡದೆ ನಿರಾಸೆ ಉಂಟು ಮಾಡಿದ್ರು. ಊಟ ಹೊತ್ಕೊಂಡು ಬರ್ತಿದ್ದ ವಾಹನಗಳನ್ನು ಒಳಗೆ ಬಿಡದೆ ಗೇಟ್ ಬಂದ್ ಮಾಡಿದ್ರು. ಸಂದೀಪ್ ರೆಡ್ಡಿ ಹಾಗೂ ಅವರ ಬೆಂಬಲಿಗರು ವಾಹನಗಳನ್ನು ಬಿಡದೆ ಬೀಗ ಜಡಿದಿದ್ರು. ಜಿಲ್ಲೆಯ ವಿವಿಧ ಭಾಗಗಳಿಂದ ಬರುವ ರೈತರು, ಬಡವರ ಹೆಣ್ಮಕ್ಳು ತಿಂಡಿ ತಿನ್ನದೆಯೇ ಬಂದಿರ್ತಾರೆ. ಹಸಿದ ಹೊಟ್ಟೆಯಲ್ಲಿ ಶಿಕ್ಷಣ ಕಲಿಯೋದು ಕಷ್ಟ. ಅವರ ಶಿಕ್ಷಣಕ್ಕೆ ಪೂರಕವಾಗಲಿ ಅಂತ ಊಟ ನೀಡಲು ಬಂದಿದ್ದ ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ಉಚಿತ ಊಟ ಹಂಚಿಕೆ ತಡೆ ಮಾಡಿದ್ದು ಯಾಕೆಂದು ಪ್ರಾಂಶುಪಾಲ ಚಂದ್ರಯ್ಯನವರನ್ನ ಪ್ರಶ್ನಿಸಿದ್ರೆ ಊಟ ನೀಡಲು ಅಭ್ಯಂತರ ಇಲ್ಲ, ಆದರೆ ಕಾಲೇಜು ಅಭಿವೃದ್ಧಿ ಸಮಿತಿ ಅಧ್ಯಕ್ಷರು ಆಗಿರುವ ಶಾಸಕ ಪ್ರದೀಪ್ ಈಶ್ವರ್ ಹಾಗೂ ಶಿಕ್ಷಣ ಇಲಾಖೆ ಕಮಿಷನರ್ ಅನುಮತಿ ಪಡೆಯದೆ ಕಾಲೇಜು ಆವರಣದಲ್ಲಿ ಅನುಮತಿ ಕೊಡಲು ಸಾಧ್ಯವಿಲ್ಲ. ಇತ್ತೀಚೆಗೆ ಸಮಾರಂಭಕ್ಕೆ ಬಂದಿದ್ದ ಸಂದೀಪ್ ರೆಡ್ಡಿಗೆ ವಿದ್ಯಾರ್ಥಿಗಳು ಊಟ ನೀಡುವಂತೆ ಕೇಳಿದ್ದು ನಿಜ, ಆದರೆ ನಾವು ಕೆಲವು ಕಾರ್ಯನಿಮಿತ್ತ ಕಾಲೇಜು ಅಭಿವೃದ್ಧಿ ಸಮಿತಿ ಅಧ್ಯಕ್ಷರನ್ನಾಗಲಿ ಕಾಲೇಜು ಶಿಕ್ಷಣ ಇಲಾಖೆ ಕಮಿಷನರ್ಗೂ ಇನ್ನೂ ಕೇಳಿರಲಿಲ್ಲ. ಅವರು ಅನುಮತಿ ನೀಡದೆ ನಾನು ಒಪ್ಪಿಗೆ ಕೊಡಲು ಆಗೋದಿಲ್ಲ ಅಂತ ಹೇಳಿದ್ರು.
ಸಂದೀಪ್ ಸರ್ ಅವ್ರನ್ನ ರಿಕ್ವೆಸ್ಟ್ ಮಾಡಿದ್ದು ಹೌದು. ದೂರದ ಪ್ರದೇಶಗಳಿಂದ ಬರ್ತೀವಿ, ಮಧ್ಯಾಹ್ನ ಊಟಕ್ಕೆ ತೊಂದರೆ ಆಗುತ್ತೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಮಕ್ಕಳು ರಿಕ್ವೆಸ್ಟ್ ಮಾಡಿದ್ದು ಹೌದು. ಆ ನಿಟ್ಟಿನಲ್ಲಿ ನಾನು ಕೂಡ ಡಿಪಾರ್ಟ್ಮೆಂಟ್ ಪರ್ಮಿಷನ್ನು, ಉಳಿದಂಥ ವಿಚಾರಗಳೇನಿದೆ, ಪ್ರೊಸೀಜರ್ ಏನಿದೆ ಅದ್ರ ಪ್ರಕಾರ ಮಾಡೋ ಉದ್ದೇಶ ಇತ್ತು. ನಾನು ಅವ್ರಿಗೂ ಕೂಡ ಹೇಳಿದ್ದೆ, ಡಿಪ್ ನಮ್ಮ ಕಮಿಷ್ನರು ಪರ್ಮಿಷನ್ ತಗೊಂಡು ಆನಂತರದಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಉದ್ಘಾಟನೆ ಮಾಡಿ ಮಾಡೋದು ಅಂತ ಒಂದು ಉದ್ದೇಶ ಇತ್ತು. ಈಗ ಪರ್ಮಿಷನ್ಗೆ ನಾವಿನ್ನೂ ತಗೊಳೋಕ್ಕೆ ಮುಂಚೆ ಇದು ಇವತ್ತೇ ಮಾಡಬೇಕನ್ನೋ ಒಂದು ಉದ್ದೇಶ ನನಗೆ ಬೆಳಗ್ಗೆ ಅಷ್ಟೇ ಗೊತ್ತಾಯಿತು. ನನಗೆ ಮಾಹಿತಿ ಇರಲಿಲ್ಲ, ಇವತ್ತು ಕಾರ್ಯಕ್ರಮ ಫಿಕ್ಸ್ ಮಾಡ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಇರಲಿಲ್ಲ. ತಕ್ಷಣ ನಾನು ಸಂದೀಪ್ ಸರ್ ಅವ್ರಿಗೆ ಫೋನ್ ಮಾಡಿದೆ. ಇಲ್ಲ ಸರ್, ಇದು ಪರ್ಮಿಷನ್ ಕೊಡ್ದೇ ನಾವು ಕಾರ್ಯಕ್ರಮ ಪ್ರಾರಂಭ ಮಾಡೋದು ಚೆನ್ನಾಗಿ ಕಾಣೋದಿಲ್ಲ, ಜೊತೆಗೆ ಕಾನೂನಾತ್ಮಕವಾಗಿ ನಾನೇನು ಕಾ ಕ್ಯಾಂಪಸ್ ಒಳಗಡೆ ನಾನು ಕಾನೂನು ಪಾಲನೆ ಮಾಡಬೇಕಾಗುತ್ತೆ, ಅದಕ್ಕೆ ಧಕ್ಕೆ ಆಗುತ್ತೆ, ಪರ್ಮಿಷನ್ ಬಂದ ಮೇಲೆ ಮಾಡೋಣ, ಇದನ್ನು ಸ್ವಲ್ಪ ದಿನ ಮುಂದೂಡಿ ಅನ್ನೋ ಮಾತನ್ನು ಹೇಳಿದೆ.
ಅದನ್ನು ನಿರಾಕರಿಸಿದ ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ರೆಡ್ಡಿ, ಇದೊಂದು ಪುಣ್ಯದ ಕೆಲಸ, ಹಸಿದ ವಿದ್ಯಾರ್ಥಿನಿಯರಿಗೆ ಊಟ ಕೊಟ್ಟು ಓದಿಗೆ ಪ್ರೋತ್ಸಾಹ ನೀಡುವ ಕೆಲಸ ಇದಾಗಿತ್ತು. ನಾನಾಗಿ ಊಟ ಕೊಡಬೇಕೆಂದು ಬಂದಿಲ್ಲ. ಈ ಕಾಲೇಜಿನ ವಿದ್ಯಾರ್ಥಿಗಳು ಸಿಬ್ಬಂದಿ ಊಟ ನೀಡುವಂತೆ ಮನವಿ ಮಾಡಿದ್ದರಿಂದ ಊಟ ನೀಡಲು ಮುಂದಾಗಿದ್ದೆ. ಅದಕ್ಕೆ ಕಾಲೇಜು ಆವರಣದಲ್ಲಿ ಕಿಚನ್ ನಿರ್ಮಾಣಕ್ಕೂ ತಯಾರಿ ನಡೆದಿತ್ತು. ಆದರೆ ಯಾಕೋ ಏನೋ ಯಾರು ಒತ್ತಡ ಹಾಕಿದ್ರೋ ಗೊತ್ತಿಲ್ಲ, ಕೊನೆ ಕ್ಷಣದಲ್ಲಿ ಪ್ರಾಂಶುಪಾಲರ ಉತ್ಸಾಹ ಕಡಿಮೆಯಾಗಿತ್ತು. ಕೊನೆಗೆ ಊಟ ಬೇರೆ ಕಡೆಯಿಂದ ತಯಾರಿಸಿ ತಂದು ಹಂಚೋದೆಂದು ತೀರ್ಮಾನಿಸಿ ಇಂದು ನವರಾತ್ರಿ ಪ್ರಾರಂಭ, ಒಳ್ಳೆ ದಿನ ಅಂತ ಊಟ ಕೊಡಲು ಬಂದರೆ ಕಾಲೇಜ್ ಗೇಟ್ ಬಂದ್ ಮಾಡಿ ವಿದ್ಯಾರ್ಥಿಗಳನ್ನ ಸಮಯಕ್ಕೆ ಮೊದಲೇ ತರಗತಿ ಮುಗಿಸಿ ಮನೆ ಕಳಿಸಿದ್ದಾರೆ.
ಇದು ರಾಜಕೀಯ ದುರುದ್ದೇಶವಾಗಿದೆ. ಹಸಿದ ಮಕ್ಕಳಿಗೆ ಊಟ ಕೊಡೋಕ್ ಬಂದ್ರೆ ಅದರಲ್ಲೂ ತಮ್ಮ ಬೇಳೆ ಬೇಯಿಸ್ಕೊಳ್ಳೋ ಇವರ ಸಂಕುಚಿತ ಬುದ್ಧಿ ಮಕ್ಕಳ ಹಸುವಿನ ಪಾಪ ಅವರನ್ನ ಬಿಡೋದಿಲ್ಲ ಅಂತ ಆಕ್ರೋಶ ಹೊರಹಾಕಿದ್ರು.
ಕಾರ್ಯಕ್ರಮ ಸುಮಾರು ಒಂದು ಹದಿನೈದು ದಿವಸದಿಂದ ಬಂದಾಗ ಯಾವುದೋ ಬೇರೆ ಪ್ರೋಗ್ರಾಮ್, ಒಂದು ಇಪ್ಪತ್ತು ದಿವಸದಿಂದ ಅನಿಸುತ್ತೆ, ಯಾವುದೋ ಪ್ರೋಗ್ರಾಮ್ಗೆ ಅಂತ ನನಗೆ ಗೆಸ್ಟಾಗಿ ಕರೆದಿದ್ರು. ಗೆಸ್ಟಾಗಿ ಮುಗಿಸ್ಕೊಂಡು ಹೊರಡೋ ಟೈಮ್ಗೆ ಅವರೇ ರಿಕ್ವೆಸ್ಟ್ ಮಾಡಿ, ದಯವಿಟ್ಟು ಹೆಣ್ಮಕ್ಳಿಗೆ ಏನಾದರೂ ಸಹಾಯ ಆಗೋ ಥರ ಮಧ್ಯಾಹ್ನದ ಹೊತ್ತು ಊಟ ಕೊಡುವಂಥ ವ್ಯವಸ್ಥೆ ಮಾಡಿ. ತುಂಬ ಹಳ್ಳಿ ಭಾಗಗಳಿಂದ ಬರುವಂಥ ಬಡ ಹೆಣ್ಣು ಮಕ್ಕಳು ಊಟ ಇಲ್ದಿರ ಬರ್ತಾರೆ. ವಿಷಯ ಎಲ್ಲ ಗಮನಕ್ಕೆ ತಂದಾಗ ನನಗೆ ನಿಜಕ್ಕೂ ತುಂಬ ದುಃಖಕರ ಸಂಗತಿ ಅಂತ ಅನಿಸ್ತು. ನಾನು ಹಿಂದೆ ಮುಂದೆ ನೋಡಿದಿರ ನಾನು ಈ ಕಾರ್ಯಕ್ರಮ ಮಾಡ್ತೀನಿ ಅಂತ ಒಪ್ಕೊಂಡೆ. ಒಪ್ಕೊಂಡಿದ್ದಾಗಿದ್ದಾದಮೇಲೆ ಇಲ್ಲಿ ಬಂದು ಕಿಚನ್ ಸೆಟಪ್ ಮಾಡೋದಕ್ಕೆ ಇನ್ನೊಂದಕ್ಕೆ ಎಲ್ಲರನ್ನೂ ಕರ್ಕೊಂಬಂದು ಪ್ರತಿಯೊಂದಕ್ಕೂ ವ್ಯವಸ್ಥೆಗಳನ್ನು ಮಾಡಿದ್ವಿ. ಆ ಸಮಯದಲ್ಲೂ ಸಹ ಶಾಲೆಯ ಕಾಲೇಜಿನ ಸಿಬ್ಬಂದಿ ಇರ್ಬೋದು, ಪ್ರಾಂಶುಪಾಲರಿರ್ಬೋದು, ಸುತ್ತಮುತ್ತಿನ ಜನ ಇರ್ಬೋದು, ನಮ್ಮ ಜೊತೆ ಬಂದು ನಿಂತ್ಕೊಂಡು ಅದಕ್ಕೆ ಸಹಾಯ ಮಾಡಿ ಸಲಹೆ ಸೂಚನೆಗಳನ್ನು ಕೊಟ್ಟರು. ಸರಿ ಅಂತೇಳಿ ಒಂದು ದಿವಸ ಕೆಲಸ ಪ್ರಾರಂಭ ಮಾಡೋಕ್ಕೆ ಅಂತ ಬಂದಾಗ ಇದ್ದಕ್ಕಿದ್ದಂತೆ ಆವತ್ತು ಇವರ ನಡತೆ ಚೇಂಜ್ ಆಗಿತ್ತು. ಇನ್ನೇನೋ ಪರ್ಮಿಷನ್ ಬೇಕು, ನಮಗೇನೋ ಇದು ಬೇಕು ಅಂತೇಳಿ ಅದನ್ನು ಮುಂದಕ್ಕೆ ತಳ್ಳುವಂಥ ಕೆಲಸ ಮಾಡಿದ್ರು. ಸೊ ಅದಕ್ಕೆ ಆಯಿತು, ನೀವು ನಮ್ಗೆ ಪರ್ಮಿಷನ್ ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ಪರ್ಮಿಷನ್ ಕೊಡೋವರೆಗೂ ನಾವು ಹೊರಗಡೆ ಒಂದು ಆರೋಗ್ಯಕರವಾದಂತಹ ಒಂದು ಊಟವನ್ನು ರೆಡಿ ಮಾಡ್ಕೊಂಬಂದು ಹೊರಗಡೆ ಗಾಡಿ ನಿಲ್ಸ್ಕೊಂಡಿದ್ವಿ. ಬಿಸಿ ಬಿಸಿ ಊಟ ಇದೆ. ಇವತ್ತು ನವರಾತ್ರಿಯ ಮೊದಲನೇ ದಿನ. ನನ್ನೆಲ್ಲ ಹೆಣ್ಣು ಮಕ್ಕಳಿಗೆ ಒಳ್ಳೆಯದಾಗಲಿ. ನವರಾತ್ರಿ ಅಂತಂದರೆ ಎಲ್ಲ ದುರ್ಗೆಗಳ ಒಂದು ಪೂಜೆ ಮಾಡೋವಂಥ ದಿನ. ಪೂಜೆ ಮಾತ್ರ ಮಾಡ್ತೀವಿ, ಆ ಹೆಣ್ಮಕ್ಳಿಗೆ ಊಟ ಕೊಡೋಕೆ ಹಿಂದೆ ಮುಂದೆ ಮಾಡ್ತೀವಿ. ಇದು ಈ ಸಮಾಜದ ವಿಪರ್ಯಾಸ, ದೌರ್ಭಾಗ್ಯ. ಅಂಥ ದಿನ ಒಂದು ಕೊಡೋಣ ಅಂತ ಬಂದರೆ ಇವತ್ತು ಎಷ್ಟೋ ಜನ ಹೆಣ್ಮಕ್ಳನ್ನ ಕಾಲೇಜು ಇನ್ನೂ ಮುಗಿದಿರಿದ್ರೂ ಸಹ ನಾನು ಯಾವುದೇ ಕಾರಣಕ್ಕೂ ಕಾಲೇಜಿನ ಪ್ರಾಂಶುಪಾಲರನ್ನಾಗಲಿ ಸಿಬ್ಬಂದಿಯನ್ನಾಗಲಿ ನಾನು ಬ್ಲೇಮ್ ಮಾಡ್ತಾ ಇಲ್ಲ. ತುಂಬ ಒಳ್ಳೆ ಜನ ಇದ್ದಾರೆ. ಅವ್ರಿಗೆ ಏನು ಒತ್ತಡ ಇದೆ, ಯಾಕೆ ಒತ್ತಡ ಇದೆ ನಂಗೆ ಗೊತ್ತಿಲ್ಲ. ಅವರು ಇವತ್ತು ಮಕ್ಕಳನ್ನು ವಾಪಸ್ ಕಳಿಸುವಂಥ ಕೆಲಸ ಕೂಡ ಮಾಡ್ತಿದ್ದಾರೆ ಅನ್ನೋದು ನಂಗೆ ಅರ್ಥ ಆಯಿತು. ಕೆಲವು ಮಕ್ಕಳನ್ನ ಕೇಳಿದೆ, ಎರಡು ಗಂಟೆವರೆಗೂ ಇತ್ತು ಸರ್, ಇಲ್ಲ ಏನೋ ಹೊರಟು ಬಿಟ್ರಿ ಏನೋ ಅಂತ. ಊಟ ಮಾಡ್ಕೊಂಡು ಹೋಗ್ರಮ್ಮ ಅಂದರೆ ಭಯ ಬೀಳೋ ಅಂತಹ ಪರಿಸ್ಥಿತಿ ಇತ್ತು. ನಿಜಕ್ಕೂ ನಾಚಿಕೆ ಆಯಿತು ನನಗೆ. ಚಿಕ್ಕಬಳ್ಳಾಪುರ ಈ ಥರ ಒಂದು ದೌರ್ಭಾಗ್ಯ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ.
ಇನ್ನು ದೂರದ ಹಳ್ಳಿಗಳಿಂದ ಬೆಳಿಗ್ಗೆ ಟಿಫನ್ ಮಾಡದೆ ಕಾಲೇಜಿಗೆ ಬರುವ ರೈತರ, ಕೂಲಿ ಕಾರ್ಮಿಕರ ಮಕ್ಕಳು ಇದ್ದಾರೆ. ಅಂತಹ ವಿದ್ಯಾರ್ಥಿನಿಯರಿಗೆ ಉಚಿತವಾಗಿ ಊಟ ಕೊಟ್ಟು ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಕೊಡೋ ಪುಣ್ಯದ ಕೆಲಸ ಮಾಡಲು ಹೊರಟಿದ್ದ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ರೆಡ್ಡಿ ಅವರಿಗೆ ಅವಕಾಶ ಕೊಡಬೇಕಿತ್ತು. ಇದಕ್ಕೆ ಯಾರು ಅಡ್ಡಿಪಡಿಸಿದ್ರೂ ಅದರಲ್ಲಿ ದುರುದ್ದೇಶ ತುಂಬಿದೆ. ಹಸಿದ ಮಕ್ಕಳ ಅನ್ನ ಕಿತ್ಕೊಂಡ ಪಾಪ ಮಾಡಿದಂತಾಗ್ತದೆ ಅಂತ ಸಾಮಾಜಿಕ ಹೋರಾಟಗಾರ ಶಶಿಕುಮಾರ್ ಆಡಳಿತ ಮಂಡಳಿ ವಿರುದ್ಧ ಕಿಡಿಕಾರಿದ್ದಾರೆ. ಅಭಿವೃದ್ಧಿ ಮಂಡಳಿ ಅಧ್ಯಕ್ಷ ಪ್ರದೀಪ್ ಈಶ್ವರ್ ನಡೆಯನ್ನ ಕೂಡ ಖಂಡಿಸಿದ್ದಾರೆ.
ಯಾರೇ ಮಾಡ್ತಾ ಇದ್ರು ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು. ಅವ್ರು ಎಮ್ ಎಲ್ ಎ ಆಗಿರ್ಬೋದು, ಎಂ ಪಿ ಆಗಿರ್ಬೋದು, ಎಮ್ ಉಸ್ತುವಾರಿ ಸಚಿವರು ಯಾರಾದರೂ ಆಗಿರಲಿ, ಇಂಥ ಒಳ್ಳೆ ಕೆಲಸಕ್ಕೆ ಪ್ರೋತ್ಸಾಹ ಕೊಟ್ಟು ಇದನ್ನ ಮಾಡಿ ಅಂತ ಅವರೇ ಫೋನ್ ಮಾಡಿ ಪರ್ಮಿಷನ್ ಅವ್ರಿಗೆ ಕೊಟ್ಕೊಂಡು ಕೊಟ್ಟು ಕಳಿಸ್ಬೇಕು, ಆ ಥರ ಇರಬೇಕು. ಮತ್ತು ಚಿಕ್ಕಬಳ್ಳಾಪುರದ ದೌರ್ಜನ್ಯ, ಇದೇನು ದೌರ್ಜನ್ಯ ದೌರ್ಜನ್ಯ ನಡೀತಾ ಇದೆ ಅವಾಗ್ಲಿಂದನೂ. ಇದೊಂದು ದೌರ್ಭಾಗ್ಯ ಅಂತಲೇ ತಿಳ್ಕೊಬೇಕು ನಾವೆಲ್ಲನೂ.
ಸುಮಾರು ಹಳ್ಳಿಗಳಿಂದ ಬರ್ತಾರೆ. ಅವ್ರಿಗೆ ಬೆಳಗ್ಗೆ ಟೈಮ್ಗೆ ಟಿಫನ್ ಮಾಡ್ಕೊಳಕ್ಕಾಗಿರಲ್ಲ, ಬಸ್ ವ್ಯವಸ್ಥೆ ಇರಲ್ಲ. ಅವರಂಥ ವ್ಯವಸ್ಥೆಗಳೆಲ್ಲ ಮೀರ್ಕೊಂಡು ಬಂದು ಮಧ್ಯಾಹ್ನ ಊಟದ ವ್ಯವಸ್ಥೆ ಇರಲ್ಲ, ಬಾಕ್ಸ್ ತಂದಿರಲ್ಲ, ಕೆಲವ್ರ ಹತ್ರ ಹತ್ತು ರೂಪಾಯಿ ಇರಲ್ಲ. ಅಂಥ ಮಕ್ಕಳೆಲ್ಲ ಬಡ ಮಕ್ಳು ಬರ್ತಾರೆ. ಅಂಥವ್ರಿಗೊಂದು ಒಳ್ಳೇದಾಗಬೇಕು ಅಂತ ನಮ್ಮ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಸಂದೀಪ್ ರೆಡ್ಡಿ ಅಣ್ಣವರು ಈ ಥರ ಆಯೋ ಆಯೋಜನೆ ಮಾಡಿದ್ದಾರೆ. ಅಂಥವ್ರಿಗೆ ನಾವೆಲ್ಲ ಪ್ರೋತ್ಸಾಹ ಮಾಡಬೇಕಾಗುತ್ತೆ. ಬಟ್ ಇದು ತುಂಬ ದೌರ್ಜನ್ಯ ಅಂತಲೇ ಹೇಳ್ಬೋದಾಗುತ್ತೆ.
K S Narayanaswamy, E news TV, Chikkaballapur.